ನಮಸ್ಕಾರ ಗೆಳೆಯರೇ, ತಮ್ಮೆಲ್ಲರಿಗೂ ಅನಾಮಿಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾ ಇವತ್ತು ಚರ್ಚೆ ಮಾಡೋಕ್ಕೆ ತೊಗೊಂಡಿರ್ತಕ್ಕಂಥ ವಿಷಯ ಆಪ್ರೇಷನ್ ಸಿಂಧೂರ್ನ ಪರಿಣಾಮಗಳ ಬಗ್ಗೆ. ಆಪ್ರೇಷನ್ ಸಿಂಧೂರ್ನ ಪರಿಣಾಮಗಳ ಬಗ್ಗೆ ಇದು ಮುಂದೆ ಹೋಗಿ ಸ್ವಲ್ಪ ಈ ವಕ್ಫ್ ಕಾಯ್ದೆ ಮತ್ತು C A A, Citizenship Amendment Act ಎರಡು ಸಾವಿರದ ಹತ್ತೊಂಬತ್ತು, ಇದಕ್ಕೆ ಒಂದು ಸ್ವಲ್ಪ ಲಿಂಕ್ ಐತೇನ ಅಂತೇಳಿ ವಿಚಾರ ಮಾಡೋಣ. ನಾವು ಈ ಮೊದಲಿಗೆ ಆಪ್ರೇಷನ್ ಸಿಂಧೂರದ ಕೆಲವೊಂದಿಷ್ಟು ಪರಿಣಾಮಗಳು ಏನೇನಪ್ಪ ಅಂತಂದ್ರೆ, ಇದು ಪಹಲ್ಗಾಮ್ ಘಟನೆಯ ನಂತರ ಅದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ಭಾರತೀಯ ಸೇನೆ ಕಾರ್ಯಾಚರಣೆ ನಡೆಸಿತ್ತು. ಅದರ ಹೆಸರು ಆಪರೇಷನ್ ಸಿಂಧೂರ. ನಮ್ಮ ಭಾರತೀಯ ಸೇನೆ ಪಹಲ್ಗಾಮ್ ಘಟನೆಯ ನಂತರ, ಪಹಲ್ಗಾಮ್ ಆತಂಕೀಯ ಘಟನೆಯ ನಂತರ ಆತಂಕವಾದದ ವಿರುದ್ಧ ನಡೆಸಿರ್ತಕ್ಕಂಥ ಕಾರ್ಯಾಚರಣೆಯ ಹೆಸರು ಆಪರೇಷನ್ ಸಿಂಧೂರ. ಇಷ್ಟು ನಮಗೆ ಗೊತ್ತು. ಇಲ್ಲೇನಾಗಿತ್ತು ಅಂತಂದ್ರೆ, ಅವರು ಪಾಕಿಸ್ತಾನದ ಟೆರರಿಸ್ಟ್ಗಳು ಭಾರತದ ಕಾಶ್ಮೀರದಲ್ಲಿ ಒಳನುಸುಳಿ ಪಹಲ್ಗಾಮ್ನಲ್ಲಿರ್ತಕ್ಕಂಥ ಟೂರಿಸ್ಟ್ಗಳ ಮೇಲೆ ಧರ್ಮದ ಆಧಾರವನ್ನು ಕೇಳಿ ನಾನ್ ಮುಸ್ಲಿಮ್ಸ್ ಅಂದರೆ ಮುಸ್ಲಿಂ ಅಲ್ಲದವರನ್ನು ಪರೀಕ್ಷೆ ಮಾಡಿ ಅವರನ್ನು ಕೊಂದಿದ್ರು. ಇದಾದ ನಂತರ ನಮ್ಮ ಭಾರತೀಯ ಸೇನೆ ಏನು ಮಾಡಿತ್ತು ಅಂತಂದ್ರೆ ಅವ್ರನ್ನ ಮಣಿ ಹೊಕ್ಕ ಗುಮ್ಮಿತು, ಮಣಿ ಹೊಕ್ಕ ಗುಮ್ತು. ಅಂದ ಹಾಗೆ ಈ ಈ ಥರದೊಳಗೆ ಇನ್ನೊಂದು ಏನು ವಿಶೇಷ ಆಯಿತು ಅಂದ್ರೆ, ಚೀನಾ ಮತ್ತು ಟರ್ಕಿಗಳ ವೆಪನ್ಗಳು, ಈ ಎರಡು ರೀತಿ ಎರಡು ದೇಶಗಳ ವೆಪನ್ಗಳನ್ನು ಭಾರತೀಯ ಡಿಫೆನ್ಸ್ ಸಿಸ್ಟಮ್ನ ಭಸ್ಮಾಸುರ ಆಗಿರ್ತಕ್ಕಂಥ ಎಸ್ ಫೋರ್ ಹಂಡ್ರೆಡ್ ಸುಟ್ಟಾಕಿತು. ಎಸ್ ಫೋರ್ ಹಂಡ್ರೆಡ್ ಇದು ರಷ್ಯಾದಿಂದ ಆಮದು ಮಾಡ್ಕೊಂಡಿವಿ. ಇಲ್ಲೇನಾಗಿತ್ತು ಅಂತಂದ್ರೆ, ಈ ಚೀನಾ ಮತ್ತು ಟರ್ಕಿಗಳಿಗೆ ಮುಖಭಂಗ. ಅಂದ್ರೆ ನಮ್ಮನ್ನ ವೆಪನ್ಸ್ಗಳು ಭಾರಿ ಶ್ರೇಷ್ಠ, ನಮ್ಮದು ಅತಿ ಮುಂದುವರಿದ ತಂತ್ರಜ್ಞ ತಂತ್ರಜ್ಞಾನಗಳನ್ನು ಹೊಂದಿರತಕ್ಕಂಥ ವೆಪನ್ಗಳು ಅಂತೇಳಿ ಭಾಳ ಹಾರಾಡ್ತಿದ್ವು ಇವು. ಇವಕ್ಕೆ ಮುಟ್ಟಿ ನೋಡ್ಕೊಳ್ಳೋಂಗೆ ಗುಮ್ಮಿರಿ ಅವರು ಭಾರತೀಯ ಸೇನೆ. ಆದರೆ ನಾ ಇಲ್ಲಿ ಹೇಳಕ್ಕೆ ಹೊಂಟಿರೋದು ವಿಷಯ ಯಾವುದಪ್ಪ ಅಂತಂದ್ರೆ, ಪಹಲ್ಗಾಮ್ ಆತಂಕವಾದದ ಘಟನೆಯ ನಂತರ ಸರ್ಕಾರ ಕೆಲವೊಂದಿಷ್ಟು ಕ್ರಮ ಕೈಗೊಳ್ಳುತ್ತದೆ. ಭಾರತೀಯ ಸರ್ಕಾರ ಕೆಲವೊಂದಿಷ್ಟು ಕ್ರಮಗಳನ್ನು ಕೈಗೊಂಡಿತ್ತು. ಅದರೊಳಗೆ ಸಿಂಧೂ ನದಿ ನೀರಿನ ಒಪ್ಪಂದವನ್ನು ಕ್ಯಾನ್ಸಲ್ ಮಾಡಿದರು. ಆಮೇಲೆ ಭಾರತದಲ್ಲಿರ್ತಕ್ಕಂಥ ಪಾಕಿಸ್ತಾನಿ ಪ್ರಜೆಗಳು ಭಾರತದಲ್ಲಿರ್ತಕ್ಕಂಥ ಪಾಕಿಸ್ತಾನಿ ಪ್ರಜೆಗಳು ನಲವತ್ತೆಂಟು ಗಂಟೆಗಳ ಒಳಗಾಗಿ ದೇಶವನ್ನು ತೊರಿಬೇಕು ಅಂತ ಹೇಳಿದ್ರು. ಅವರು ವೀಸಾವನ್ನು ಕ್ಯಾನ್ಸಲ್ ಮಾಡಿದ್ರು. ಅದ್ರ ಬಗ್ಗೆ ನಾ ಇಲ್ಲಿ ಸ್ವಲ್ಪ ಮಾತಾಡಬೇಕಾಗೈತಿ, ಅದ್ರ ಬಗ್ಗೆ ವಿಚಾರಣೆ ಮಾಡಬೇಕಾಗೈತಿ. ಅದ್ರ ಸಂಬಂಧ ಈ ವಿಡಿಯೋ ಮಾಡತ್ತೀವಿ. ಸ್ವಲ್ಪ ಕೊನೆ ತನಕ ನೋಡ್ರಿ, ಏನೇನು ಆಗೈತಿ ಅಂತೇಳಿ ನಿಮಗೆ ಅರ್ಥ ಆಕೈತಿ. ಪಹಲ್ಗಾಮ್ ಘಟನೆಯ ನಂತರ ಸೆಂಟ್ರಲ್ ಗೌರ್ಮೆಂಟ್ದವರು ಒಂದು ನೋಟಿಫಿಕೇಷನನ್ನು ಹೊರಡಿಸಿ ಇಪ್ಪ ನಲವತ್ತೆಂಟು ಗಂಟೆಗಳ ಒಳಗಾಗಿ ಪಾಕಿಸ್ತಾನಿ ಪ್ರಜೆಗಳು ನಮ್ಮ ದೇಶವನ್ನು, ಭಾರತವನ್ನು ತೊರಿಬೇಕು ಅಂತೇಳಿ ಆದೇಶ ಹೊರಡಿಸಿದರು. ಅದ್ರಾಗ ಏನು ಸಮಸ್ಯೆ ಐತಿ ಅಂತೇಳಿ ನೀವೆಲ್ಲ ಕೇಳ್ಬೋದು. ಅಲ್ಲಿ ಐತೆ, ಅಲ್ಲಿ ಒಂದು ಸಮಸ್ಯೆ ಐತಿ. ಏನಪ್ಪ ಅಂತಂದ್ರೆ, ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಭಾರತದಲ್ಲಿ ಕಾನೂನು ಬಾಹಿರವಾಗಿ ವೀಸಾ ಇಲ್ಲದೇ ಪಾಕಿಸ್ತಾನಿ ಪ್ರಜೆಗಳು, ಲಕ್ಷ ಲಕ್ಷಗಟ್ಟಲೆ ಪಾಕಿಸ್ತಾನಿ ಪ್ರಜೆಗಳು ವಾಸ ಮಾಡಾಕತ್ತಿದ್ರು. ಇದು ದೊಡ್ಡ ಸಮಸ್ಯೆಗೆ ಕಾರಣ ಆಗಿರೋದು. ಈ ಲಕ್ಷ ಲಕ್ಷ ಪ್ರಜೆಗಳು ವೀಸಾ ಅವಧಿ ಮುಗಿದ ನಂತರನೂ ಕೂಡ ಭಾರತದಲ್ಲಿ ಹೆಂಗೆ ವಾಸ ಮಾಡಾಕತ್ತಿದ್ರು? ಆಮೇಲೆ ಸಂಬಂಧಿಸಿದ ಡಿಪಾರ್ಟ್ಮೆಂಟ್ನವ್ರು ಏನು ಮಾಡಾಕತ್ತಿದ್ರು? ಗೃಹ ಮಂತ್ರಾಲಯದವ್ರು ಏನು ಮಾಡಾಕತ್ತಿದ್ರು? ಇಲ್ಲೊಂದು ಸ್ ಇಲ್ಲೊಂದು ಪ್ರಶ್ನೆ ಹಿಂಗೂ ಉದ್ಭವ ಆಕೈತಿ. ಬೇರೆ ಯಾವ್ದಾರ ದೇಶದೊಳಗೆ ವೀಸಾ ಅವಧಿ ಮುಗೀತು ಅಂತಂದ್ರೆ ಮಾರನೇ ದಿನನ ಗಂಟು ಮೂಟೆ ಕಟ್ಟಬೇಕು, ಗಂಟು ಮೂಟೆ ಕಟ್ಟಬೇಕು. ಆದರೆ ಭಾರತದೊಳಗೆ ಏನು ಇಪ್ಪತ್ತು ಮೂವತ್ತು ವರ್ಷದಿಂದ ಅವ್ರ ಎಜುಕೇಷನ್ ಇಲ್ಲೇ ಆಗೈತತ್ತ, ಮಕ್ಕಳು ಇಲ್ಲೇ ಅದಾರತ್ತ, ಮೊಮ್ಮಕ್ಕಳು ಇಲ್ಲೇ ಅದಾರತ್ತ. ನನಗೆ ವಿಚಿತ್ರ ಅನ್ನಿಸ್ತು. ಭಾರತದ ಅವ್ರ ಮಗ ಇಲ್ಲೇ ಅದಾನ, ಸೊಸಿನ ಪಾಕಿಸ್ತಾನದಿಂದ ಮಾಡ್ಕೊಂಬಂದಾರ, ಅವರು ಇಲ್ಲೇ ಹಾಕಿದಾಳೆ. ಇವ್ರು ಯಾರಿಗೂ ಭಾರತದ ವೀಸಾನೇ ಇಲ್ಲ, ಪಾಕಿಸ್ತಾನದ ವೀಸಾ ಮೇಲೆ ಅವ್ರು ಇಲ್ಲಿದಾರೆ. ಇವ್ರು ಯಾರು ಭಾರತದ ಪ್ರಜೆಗಳೇ ಅಲ್ಲ. ಇಪ್ಪತ್ತು ಮೂವತ್ತು ವರ್ಷಗಳಿಂದ ಇಲ್ಲಿದ್ದಾರೆ. ಇನ್ ಇನ್ವ್ಯಾಲಿಡ್ ವೀಸಾದ ಆಧಾರದ ಮೇಲೆ ಇನ್ವ್ಯಾಲಿಡ್. ಇನ್ನು ಕೆಲವೊಂದಿಷ್ಟು ಜನ ಹಾಗೆ ಬಂದುಬಿಟ್ಟಾರೆ, ಅವ್ರಿಗೆ ವೀಸಾನೂ ಇಲ್ಲ, ಏನು ಮಣ್ಣು ಇಲ್ಲ. ಏನು ಭಾರತ ವಸುದೈವ ಕುಟುಂಬಕ್ಕಂತೇಳಿ ಏನು ಜಪ ಮಾಡಕತ್ತಿತ್ತ ನಿನ್ಕತನ ಅಂತೇಳಿ ಈ ಭಾರತದ ಮಂತ್ರಾಲಯಗಳು ಏನು ಮಾಡಕತ್ತಿದ್ವು ಅಂತ. ಹ್ಞೂ ಈಗ ಪಹಲ್ಗಾಮ್ ಘಟನೆ ಆಯಿತು, ನಲವತ್ತೆಂಟು ಗಂಟೆಗಳ ಒಳಗಾಗಿ ನೀವು ದೇಶವನ್ನು ತೊರೀರಿ ಅಂತ ಹೇಳಿದಾಗ ಅವಾಗೆಲ್ಲ ಡಾಕ್ಯುಮೆಂಟ್ಸನ್ನು ಏನು ಹುಡುಕಾಡಕತ್ರು ಇವರು, ಯಾರ್ಯಾರದಾರೋ ಅವ್ರನ್ನೆಲ್ಲ ಹೊರಗೆ ಹಾಕಕತ್ರು. ಎರಡು ಸಾವಿರದ ಎಂಟರ ಎರಡು ಸಾವಿರದ ಎಂಟು ಇಪ್ಪತ್ತಾರು ಹನ್ನೊಂದು ದಾಳಿ ಆದಾಗ ಎಲ್ಲಿದ್ದರು? ಎರಡು ಸಾವಿರದ ಎರಡರಾಗ ಕಾರ್ಗಿಲ್ ವಾರ ಆಯ್ತು, ಅವಾಗ ಎಲ್ಲಿದ್ದರು? ಎಲ್ಲ ಇಲ್ಲೇ ಇದ್ರಲ್ಲ, ನೀವು ಯಾಕೆ ಅವಾಗ ಹೊರಗೆ ಹಾಕಲಿಲ್ಲ? ಏನು ಇಷ್ಟು ದಿನ ಅವ್ರನ್ನ ಹೆಂಗೆ ಸಾಕಿರಿ ಅಂತ? ಏನು ಎಲ್ಲ ಇಲ್ಲಿ ಮೀರು ಸಾಧಿಕರು ಕುಡಿಯರೇನಂತೆ? ಇಂಥದ್ದೊಂದು ಘಟನೆ ಭಾರತದ ಭಾರತದ ನೆಲದಲ್ಲಿ ನಡೆದದ. ಇಪ್ಪತ್ತು ಮೂವತ್ತು ವರ್ಷಗಳಿಂದ ಇಲ್ಲೇನದಾರ ಅವ್ರು, ಎಜುಕೇಷನ್ ಎಲ್ಲ ಇಲ್ಲೇ ಆಗೈತಿ, ಮದುವೆನೂ ಇಲ್ಲೇ ಆಗೈತಿ, ಮೊಮ್ಮಕ್ಕಳು ಇಲ್ಲೇ ಅದಾರ ಅವ್ರಿಗೆ. ಏನು ಹಿಂಗೆ ಕಣ್ಣು ಮುಚ್ಕೊಂಡು ಕೂತ್ರೆ ಪರಿಸ್ಥಿತಿ ಏನಂತ ನಿಮಗೆಲ್ಲ ಗೊತ್ತಿರ್ಬೋದು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತ ಸರ್ಕಾರ ಒಂದು ಅಮೆಂಡ್ಮೆಂಟ್ ಕಾಯ್ದೆಯನ್ನು ತೊಗೊಂಡ್ಬತ್ತು, ನಾಗರಿಕರ ನಾಗರಿಕ ತಿದ್ದುಪಡಿ ಕಾಯ್ದೆಯನ್ನು ತೊಗೊಂಡು ಬಂತು.
ನಾಗರಿಕ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಹತ್ತೊಂಬತ್ತನ್ನು ಅವಾಗ ಕೆಲವೊಂದಿಷ್ಟು ಜನ ಸ್ಟ್ರೈಕ್ ಮಾಡಕತ್ರು, ಹರ್ತಾಳ ಹುಡ್ರಿ. ಏನಂತೇಳಿ ಏನಂತ ಹೇಳಿತ್ತಂದ್ರೆ, ನಮ್ಮ ಹತ್ರ ಯಾವುದೇ ದಾಖಲೆಗಳಿಲ್ಲ ದಾಖಲೆಗಳಿಲ್ಲ ನಾವು ಅನಕ್ಷರಸ್ಥರು, ಇಲ್ಲಿಟ್ರೇಟ್, ನಾವು ಬಡವರು, ಹೀಗಾಗಿ ನಮ್ಮ ಹತ್ರ ಯಾವುದೇ ದಾಖಲೆಗಳಿಲ್ಲ ನಮಗೆ ನಿಮಗೆ ತೋರ್ಸಾಕ, ಹೀಗಾಗಿ ಈ ಕಾನೂನನ್ನು ರದ್ದು ಮಾಡಿರಿ ಅಂತೇಳಿ. ಆಮೇಲೆ ಈ ವಕ್ಫ್ ಕಾಯ್ದೆಯನ್ನು ಜಾರಿಗೆ ಬಂತು ಎರಡು ಸಾವಿರದ ಇಪ್ಪತ್ತೈದು, ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದು ಜಾರಿಗೆ ಬಂತು. ಇಲ್ಲಿ ಏನಾಯಿತು ಅಂತಂದ್ರೆ, ನಮ್ಮ ಹತ್ರ ನೂರು ಎರಡು ನೂರು ವರ್ಷಗಳದ ಆಸ್ತಿ ಕಾಗದ ಕೇಳಿದ್ರೆ ನಾವು ಎಲ್ಲಿ, ಆಸ್ತಿ ದಾಖಲೆಗಳನ್ನು ಕೇಳಿದ್ರೆ ನಾವು ಎಲ್ಲಿದ್ದು ತಂದು ತೋರ್ಸೋಣ ಅಂತೇಳಿ, ಇಲ್ಲಿನೂ ಕೂಡ ನಾವು ದಾಖಲೆ ಕೊಡೋದಿಲ್ಲ ಅಂತೇಳಿ ಸ್ಟ್ರೈಕ್ ಸ್ಟಾರ್ಟ್ ಆಯಿತು. ಇವೆರಡನ್ನೂ ಒಂದು ಸಲ ಕೂಡಿಸಿ ನೋಡಿದರೆ ಏನಾಕೈತಿ ಅಂತಂದರೆ, ಒಂದು ವಿಚಾರ ನನಗೆ ಹೊಳಿತೈತಿ. ಅದೇನಪ್ಪ ಅಂತಂದ್ರೆ ಅದೇನಪ್ಪ ಅಂತಂದ್ರೆ ಇವರು ಕಾಗದ ತೋರಿಸೋದಿಲ್ಲ ಅಂತಾರೆ. ಯಾವುದೇ ಸಿಟಿಜನ್ಶಿಪ್ಪಿಗೆ ಸಂಬಂಧಿಸಿದಂತೆ ಯಾವುದೇ ಡಾಕ್ಯುಮೆಂಟ್ಗಳು ನಮ್ಮ ಹತ್ರ ಇಲ್ಲ, ಅದು ನಮ್ಗೆ ತೋರ್ಸೋಕ್ಕಾಗೋದಿಲ್ಲ ಅಂತಾರೆ. ಸಿಟಿಜನ್ಶಿಪ್ಪಿಗೆ ಸಂಬಂಧಿಸಿದ ದಾಖಲೆಗಳು ಇವ್ರ ಹತ್ರ ಇಲ್ಲ, ದಾಖಲೆಗಳಿಲ್ಲ. ಹಾಗಾದರೆ ಇವ್ರು ಯಾರು? ಭಾರತದ ಪ್ರಜೆಗಳ? ಪ್ರಜೆಗಳು ಅಂತಂದ್ರೆ ಅವ್ರ ಹತ್ರ ದಾಖಲೆಗಳಿರಬೇಕು, ಬರ್ತ್ ಸರ್ಟಿಫಿಕೇಟ್ ಇರಬೇಕು, ಆಸ್ತಿ ಕಾಗದಗಳಿರಬೇಕು, ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಭಾರತೀಯ ಸರ್ಕಾರಕ್ಕೆ ಇರ್ತಕ್ಕಂಥ ದಾಖಲೆಗಳಲ್ಲಿ ಒಂದಾದರೂ ಇರಬೇಕು. ಇವ್ರು ಯಾರು? ಇವ್ರ ಹತ್ರ ದಾಖಲೆಗಳಿಲ್ಲ, ಇವ್ರು ಯಾರು ಅಂತೇಳಿ ಗೊತ್ತಿಲ್ಲ. ಹಿಂಗಿದ್ದಾಗ ಇವ್ರನ್ನ ಭಾರತೀಯ ಪ್ರಜೆಗಳ ಅನ್ನೋದು ಹೆಂಗೆ? ಆಮೇಲೆ ವಕ್ಫ್ ಕಾಯ್ದೆಗೆ ಸಂಬಂಧಪಟ್ಟಂತೆ ಸ್ಟ್ರೈಕ್ ನಡೀತು. ಅಲ್ಲೇನಾಯಿತು ಅಂತಂದ್ರೆ, ಎರಡು ನೂರು ಮುನ್ನೂರು ನೂರು ವರ್ಷಗಳ ಹಿಂದಿನ ದಾಖಲೆಗಳನ್ನು ಕೇಳಿದರೆ ನಾವು ಎಲ್ಲಿದು ಕೊಡೋಣ ಅಂತೇಳಿ. ಅಲ್ಲ, ನೀವು ಆ ಆಸ್ತಿ ನಿಜವಾಗಿಯೂ ನಿಮಗೆ ಬಂದಿತ್ತು ಅಂತಂದ್ರೆ ನಿಮ್ಮ ಹತ್ರ ದಾಖಲೆಗಳಿದ್ದೇ ಇರ್ತವೆ, ಕಾಗದ ಪತ್ರಗಳು ಇದ್ದೇ ಇರ್ತವೆ. ಎಷ್ಟು ಹತ್ತ ಭಾರತದ ಸ್ವಾತಂತ್ರ್ಯ ಸಿಗು ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವ ಮುಂದಿನ ಮುಂಚೆ ಇರ್ತಕ್ಕಂಥ ಕಾಗದ ಪತ್ರಗಳು ಇವೆ. ಆಸ್ತಿಗಳು ಯಾರಿಗೆ ಹೆಂಗೆ ಹಸ್ತಾಂತರ ಆಯಿತು ಅಂತೇಳಿ ಇಲ್ಲಿನೂ ಕೂಡ ನೀವು ಕಾಗದ ತೋರಿಸೋದಿಲ್ಲ. ಇಲ್ಲಿ ಸಿ ಎ ಎ ಕಾಯ್ದೆಯಲ್ಲಿಯೂ ಕೂಡ ನೀವು ನಿಮಗೆ ಪ್ರಜಾ ಸಾರಿ ನಾಗರಿಕತ್ವಕ್ಕೆ ಸಂಬಂಧಿಸಿದಂತೆ ದಾಖಲೆಗಳನ್ನ ತೋರಿಸೋದಿಲ್ಲ. ಹಾಗಾದರೆ ನೀವು ಯಾರು? ಭಾರತೀಯ ನಾಗರಿಕರನ್ನ? ಇವ್ರೇನಾಗೈತಿ ಅಂತಂದ್ರೆ, ಈ ವೀಸಾ ಇಲ್ಲದೆ ಬಂದಾರೆಲ್ಲ, ವೀಸಾ ಇಲ್ಲದೆ ಬಂದರು ಇವರು. ಇವರಿಗೆ ಏನು ಮಾಡಿದ್ರು ಅಂತಂದ್ರೆ, ಕೆಲವೊಂದಿಷ್ಟು ಮೀರು ಸಾಧಿಕರೆಲ್ಲ ಕೂಡ್ಕೊಂಡು ಇವರಿಗೆ ಆಧಾರ್ ಕಾರ್ಡು ಮಾಡಿಕೊಟ್ರು, ವೋಟಿಂಗ್ ಕಾರ್ಡು ಮಾಡಿಕೊಟ್ರು.
ಇವ್ರು ಇಲ್ಲೇ ಉಳ್ಕೊಂಡ್ರು. ಇವ್ರು ಏನು ಮಾಡ್ಕತ್ರು ಅಂದ್ರೆ ಎಲ್ಲೋ ಒಂದು ಕಡೆ ಇಲ್ಲಿಗಲಾಗಿ ಯಾವುದೋ ಒಂದು ಜಾಗದಲ್ಲಿ ವಾಸ ಮಾಡಕತ್ರು. ಆ ಆ ಜಾಗನ ನಮ್ದು ಅಂತೇಳಿ ಅಂದ್ಕೊಂಡ್ರು. ಅದ್ರ ಸಂಬಂಧ ಈ ಕಾಗದಗಳು ಇಲ್ಲ, ಯಾವುದು ಸಿ ಎ ಎಗೆ ಸಂಬಂಧಿಸಿದ ಕಾಗದಗಳು ಇವ್ರ ಹತ್ರ ಇಲ್ಲ, ಆಮೇಲೆ ವಕ್ಫ್ಗೆ ಸಂಬಂಧಿಸಿದ ಕಾಗದಗಳು ಇವ್ರ ಹತ್ರ ಇಲ್ಲ. ಹೀಗಿರೋದ್ರಿಂದ ಭಾರತವನ್ನು ಮುಂದುವರಿಸೋದು ಹೆಂಗೆ, ಏನು ಪರಿಸ್ಥಿತಿ ಅಂತ. ಇವರೆಲ್ಲ ಎಲ್ಲಿಂದ ಬಂದರು ಅಂತಂದ್ರೆ ಮೋಸ್ಟ್ ಆಫ್ the thing ನಮ್ಮ ಹತ್ರ ನಾಗರಿಕ ಕಾಗದ ನಾಗರಿಕತ್ವಕ್ಕೆ ಸಂಬಂಧಿಸಿದ ಕಾಗದಗಳಿಲ್ಲ, ಅಂದರೆ ಸಿಟಿಜನ್ಶಿಪ್ಪಿಗೆ ಸಂಬಂಧಿಸಿದ ಕಾಗದಗಳು ಇಲ್ಲ, ಆಮೇಲೆ ಆಸ್ತಿಗೆ ಸಂಬಂಧಿಸಿದ ಕಾಗದಗಳು ಇಲ್ಲ ಅಂತ ಹೇಳೋರು ಎಲ್ಲಿಂದ ಬಂದಾರಪ್ಪ ಅಂತಂದ್ರೆ ಮೋಸ್ಟ್ಲಿ ಇವರು ಪಾಕಿಸ್ತಾನ, ಬಾಂಗ್ಲಾದೇಶ, ಆಮೇಲೆ ಮಯನ್ಮಾರದ ರೋಹಿಂಗ್ಯಾಗಳೇ ಆಗಿರಬೇಕು ಅಂತೇಳಿ ನಮಗೆ ಅನಿಸ್ತೈತಿ. ನೋಡ್ರಿ, ನಿಮ್ಮ ಆಜು ಬಾಜುಕ್ ಇನ್ನೂ ಅಂಥವ್ರು ಯಾರ ಇದ್ದರು ಅಂತಂದ್ರೆ ಜಸ್ಟ್ ಕಂಪ್ಲೇಂಟ್ ಮಾಡೋದು ಬರ್ರಿ, ನಮಗೆ ಸಿಕ್ಕರೂ ನಾವು ಕಂಪ್ಲೇಂಟ್ ಮಾಡ್ತೀವಿ. ಅಂದಾಗ ಕರ್ನಾಟಕದಲ್ಲಿ ವೀಸಾ ಅವಧಿ ಮುಗಿದ ನಂತರ ಉಳ್ ಉಳಿದಿರ್ತಕ್ಕಂಥ ವಿದೇಶಿಗರು ಯಾರ್ಯಾರ್ದಾರು ಅಂತೇಳಿ ಏನೂ ನ್ಯೂಸ್ನ್ಯಾಗನ ಬರಲಿಲ್ಲ. ಹಂಗೊಂದು ವೇಳೆ ಬಂದಿತ್ತು ಹೊರಗೆ ಹಾಕಾಕತ್ತಿದ್ರು ಅಂತಂದ್ರೆ ವೆಲ್ ಆ್ಯಂಡ್ ಗುಡ್. ಒಂದು ವೇಳೆ ನಮ್ಮ ಕಾಂಗ್ರೆಸ್ನ, ಕರ್ನಾಟಕ ಕಾಂಗ್ರೆಸ್ನ ಒಬ್ಬ ಲೀಡ್ರ್ ಹೇಳಿದ್ರಲ್ಲ, they are my brothers ಅಂತೇಳಿ, ಹಂಗೇನಾದರೂ ಹೇಳಿ ಇಲ್ಲೇ ಉಳಿಸ್ಕೊಂಡಿದ್ರು ಅಂತಂದ್ರೆ ಅದು ಮುಂದೆ ನಮಗೆ ಮಾರಕ. ಅದ್ರ ಬಗ್ಗೆನೂ ಸ್ವಲ್ಪ ವಿಚಾರ ಮಾಡ್ಬೇಕಾಗೈತಿ. ನಾನು ಈ ಚರ್ಚೆ ವಿಷಯನ ಯಾಕೆ ತೊಗೊಂಡೆ ಅಂತಂದ್ರೆ ಒಂದು ಸ್ವಲ್ಪ ಯಾಕೋ ಇದು ನೋಡಿದ್ವಿ, ಅಲ್ಲಿ ಕಾಗದ ತೋರಿಸೋದಿಲ್ಲ, ಅಂದರೆ ಸಿ ಎ ಎಲ್ಲು ಸಿ ಎ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಇವ್ರು ಕಾಗದ ತೋರಿಸೋದಿಲ್ಲ, ವಕ್ಫ್ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಇವರು ಸಂಬಂಧಿಸಿದ ದಾಖಲೆಗಳನ್ನು ತೋರಿಸೋದಿಲ್ಲ ಅಂತಂದ್ರೆ ಇವ್ರು ಎಲ್ಲಿದ್ದ ಬಂದರು ಅಂತೇಳಿ ನೋಡಿದಾಗ ಈ ಪಹಲ್ಗಾಮ ಘಟನೆ ಒಂದು ಉತ್ತರವಾಗಿ ಕಾಣಿಸ್ತೆ. ಏನಪ್ಪ ಅಂತಂದರೆ ಇಲ್ಲಿ ನಲವತ್ತೆಂಟು ಗಂಟೆಗಳಲ್ಲಿ ಯಾರು ಪಾಕಿಸ್ತಾನದ ಪ್ರಜೆಗಳದಿರೋ ಅವರೆಲ್ಲರೂ ಜಾಗ ಬಿಡ್ರಿ ಅಂತೇಳಿ ಅಂದಾಗ ಲಕ್ಷ ಲಕ್ಷಗಟ್ಟಲೆ ಜನ ನಮ್ಮ ಕಡೆ ನಾವೀಗ ಹೋಗಂದ್ರೆ ಹೆಂಗೆ ಹೋಗೋಣ, ಹಂಗಾತು ಹಿಂಗಾತು ಅಂತ ಎಲ್ಲ ಕೇಳಕತ್ರು. ಅಂದ್ರೆ ಇಲ್ಲಿದ್ದವರೆಲ್ಲನೂ ನಾವು ಕಾಗದ ತೋರಿಸೋದಿಲ್ಲ ಅನ್ನೋರು, ನಾಗರಿಕತ್ವಕ್ಕೆ ಸಂಬಂಧಿಸಿದಂತೆ ನಾವು ಡಾಕ್ಯುಮೆಂಟನ್ನು ತೋರಿಸೋದಿಲ್ಲ ಅನ್ನೋರು, ಮತ್ತು ಆಸ್ತಿಗೆ ಸಂಬಂಧಿಸಿದಂತೆ ಡಾಕ್ಯುಮೆಂಟನ್ನು ತೋರಿಸೋದಿಲ್ಲ ಅನ್ನೋರು ಎಲ್ಲ ಇವು ಇದೇ ಜನಾಂಗ ಆಗಿರ್ತ ಆಗೈತೇನ ಅಂತೇಳಿ ನನಗೆ ಅನಿಸ್ತೈತಿ. ಮತ್ತು ಅಂಥವ್ರನ್ನ ಪ್ರೊಟೆಕ್ಟ್ ಮಾಡೋಕ್ಕೂ ಕೆಲವೊಂದಿಷ್ಟು ಜನ ಅದಾರ. ಮೊದಲು ಅವ್ರನ್ನ ಹುಡುಕ್ರಿ, ಅವ್ರು ಯಾರ್ಯಾರ್ದಾರು ನೋಡ್ರಿ, ಅವರಿಂದ ಸ್ವಲ್ಪ ದೂರ ಇರೋದು ಬರ್ರಿ. ಅವರೇ ನಮ್ಮ ಭಾರತಕ್ಕೆ ಹಾನಿ ಮಾಡೋದು. ಹ್ಞೂ ಇಷ್ಟು ನನಗೆ ಹೊಳೆದ ವಿಚಾರಗಳು ನನಗೆ ಹಿಂಗೆ ಅನಿಸ್ತದೆ. ಯಾಕಂತಂದ್ರೆ ಅಲ್ಲಿ ಕಾಗದಗಳನ್ನು ತೋರಿಸೋದಿಲ್ಲ, ಇಲ್ಲಿ ದಾಖಲೆಗಳನ್ನು ತೋರಿಸೋದಿಲ್ಲ ಅಂತಂದರೆ ಇವರು ಎಲ್ಲಿಂದ ಬಂದರು ಅಂತ, ಎಲ್ಲಿಂದ ಬಂದರು ಅಂತೇಳಿ ಅನ್ ಎಲ್ಲಿಂದ ಬಂದರು ಅನ್ನೋ ಕ್ವಶನ್ಗೆ ಆನ್ಸರ್ನೇ ಪಹಲ್ಗಾಮ್ ಘಟನೆ ಉತ್ತರ ಕೊಡ್ತೈತೆ. ಆಪರೇಷನ್ ಸಿಂಧೂರ್ನಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ತೊಗೊಂಡಿರ್ತಕ್ಕಂಥ ಕೆಲವೊಂದಿಷ್ಟು ಕ್ರಮಗಳು ಅದ್ರ ಬಗ್ಗೆ ಉತ್ತರಗಳನ್ನು ಕೊಡ್ತವೆ. ನಲವತ್ತೆಂಟು ಗಂಟೆಗಳಲ್ಲಿ ನೀವು ಭಾರತವನ್ನು ಬಿಟ್ಟು ತೊಲಗಿರಿ ಅಂತೇಳಿ ಅಂದಾಗ ಇವರೆಲ್ಲರೂ ಸಿಕ್ಕರು. ಇಲ್ಲ ಅಂತಂದ್ರೆ ಇದು ಹಂಗೆ ಹೋಗಿತ್ತದು, ಎಲ್ಲಿ ತನಕ ಹೋಗಿತ್ತು ಏನೋ ಅದು ಭಗವಂತನಿಗೆ ಗೊತ್ತು.
ಇವತ್ತಿಗೆ ಇಷ್ಟೇ. ಈ ವಿಡಿಯೋದಲ್ಲಿರೋ ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ವಿಡಿಯೋನ ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.